ಮೋದಿನೇ ಬರ್ಬೇಕಣ್ರಿ, ನೀವೇನಾರು ತಿಳ್ಕೊಳ್ರಿ. ಅವನು ಮಾಡಿದ್ರೆ ಅವ್ನು ಉತ್ತಮ, ದೇಶ ಉಳ್ಸನ ಅವನೇ, ಇನ್ನು ಯಾವನ್ ಕೈಲೂ ಆಗಲ್ಲ.
JDS ಬಂದರೆ ಅನುಕೂಲ ಅಂತ ನನಗೆ. ಏನು ಕಾರಣ ಅಂದರೆ ಒಂದು ರೈತರ ಕಷ್ಟ ಸುಖ ಗೊತ್ತು ಅವ್ರಿಗೆ.
ಈ BJP ಇದ್ರಲ್ಲ, ದೇಶ ಕಾಯ್ತಾ ಇದ್ದಾರೆ. ಇವ್ರು ಕಳ್ಳನ ಮಕ್ಕಳು ದುಡ್ಡು ಮಾಡ್ಕೊಂತ ಇದ್ದಾರೆ ಕಾಂಗ್ರೆಸ್ನವರು.
ಇದು ಕಾಂಗ್ರೆಸ್ಸೇ ಬರೋದು ಪಕ್ಕ 100%.
ದೇವೇಗೌಡರು ಮನವ್ರ ಕೈ ಬಿಟ್ರೆ ಕರ್ನಾಟಕದ ಕಲಾಸು ಪಕ್ಕ.
ನಾವು ಅಪ್ಪಾಟ JDS ಭಕ್ತರು. ನಮ್ಮ ರೇವಣ್ಣ ಸಾಹೇಬ್ರು ಎದೆ ಮೇಲೆ ಹಾಕೊಂಡು ತಿರುಗಾಡ್ತೀವಿ. ಪ್ರಜ್ವಲ್ ಅಣ್ಣನೇ ಗೆಲ್ಲೋದು.
ನಮಗೆ ಸೆಂಟ್ರಲ್ಲಿ ಮೋದಿ. ನಮ್ಮ ದೇಶ, ನಮ್ಮ ಪ್ರಜೆಗಳು, ನಾವೆಲ್ಲರೂ ಆರೋಗ್ಯ ಸುಭಿಕ್ಷವಾಗಿರ್ಬೇಕು ಅಂದರೆ ಅವ್ರು ಬರಬೇಕು.
BJP ದಳ ಎರಡು ಒಂದಾಗಿವೆ. ಸತಿ ಪ್ರಧಾನಿ ನಮ್ಮ ಕುಮಾರಸ್ವಾಮಿ ಮಾತ್ರ ನಮ್ಗೆ ಭಾರಿ ಒಳ್ಳೆಯದು.
ಹಾಸನಲ್ಲಿ ಪ್ರಜ್ವಲ್ ರೇವಣ್ಣರು ದೇಶ ಹಾಳು ಮಾಡೋಕ್ಕೋಸ್ಕರ ಮಾಡ್ತಾರೆ. ಅಯ್ಯೋ, ಅವ್ರ ಭಾಗ್ಯ ಅವರೇ ಇಟ್ಕೆ ಬಿಡಲಿ, ನಮಗೇನು ಬೇಡಿ, ಅವ್ರ ಭಾಗ್ಯ ಬೇಡಿ ನಮಗೆ.
JDS ಗೆಲ್ಲುತ್ತೆ. ಪ್ರಧಾನಮಂತ್ರಿ ಮೋದಿ ಆಗಬೇಕು. ಮಾಡಿದ್ರಲ್ಲ ದೇಶ ಭದ್ರತೆ ಇವೆಲ್ಲ, ಇನ್ನೇನು ಸುಮ್ಮನೆ ಯಾರು ಮಾಡೋಕ್ಕಾಗ್ತಾ? ರಾಹುಲ್ ಗಾಂಧಿ ಮಾಡೋಕ್ಕಾಗ್ತ? ಭಾಗ್ಯಗಳು ಕೊಟ್ಟು ನಮ್ಮ ಕಿತ್ಕೊಂಡು ಅವ್ರಿಗೆ ಕೊಡೋದು ಭಾಗ್ಯಗಳು ಕೊಟ್ರೇನು ಬಿಟ್ರೇನು ದೇಶ ಅಧೋಗತಿ ತಗೋತಾರೆ.
ಇಡೀ ಬೇಲೂರು ತಾಲೂಕಲ್ಲಿ ಇಬ್ಬೀಡು ಪ್ರಮುಖವಾದ ಸ್ಥಾನ ದೇವೇಗೌಡರಿಗೆ. ಇಡೀ ನಮಗೆ ನೀರು ಕುಡಿಯೋದ್ರಿಂದ ರೋಡಿಂದ ಹಿಡಿದು ಮಾಡಿರೋರು ಅವರೇ. ದೇವೇಗೌಡರ ಕಾಲದಲ್ಲೇ ನಮ್ಗೆ ಅನುಕೂಲ, ಕಾಂಗ್ರೆಸ್ಸಿಂದ ಯಾವುದೂ ಅನುಕೂಲ ಆಗಿಲ್ಲ. ಆದ್ದರಿಂದ ದೇವೇಗೌಡರು ಬರಲೇಬೇಕು. ನಮ್ಮೂರಿನಲ್ಲಿ ಹನಿ ನೀರು ಕುಡಿಬೇಕು ಅಂದರೂ ದೇವೇಗೌಡರು ಕಾರಣ.
ಕಾಂಗ್ರೆಸ್ನವರು ಹುಟ್ಟು ಕಳ್ಳರು, ಹುಟ್ಟು ಕಳ್ಳರು ಅಂದರೆ ಹುಟ್ಟು ಕಳ್ಳರು ಬೇಕಾದ್ರೆ ಏವನ್ ಹೇಳ್ತೀನಿ. ಮೈತ್ರಿ ಸರ್ಕಾರ ಮಾಡಿದ್ರಲ್ಲ, ಅದರಿಂದ ಏನೋ ಕುಮಾರಸ್ವಾಮಿ ಗೆಲ್ಲಬೇಕು. ಕುಮಾರಸ್ವಾಮಿ ತರಬೇಕಾಯ್ತು, ದೇಶ ಸುಭಿಕ್ಷ ಮಾಡೋಣ. ಇಂಥ ಎಲ್ಲ ರೈತರು ಹೊತ್ತಿಗೆ ಮತ್ತೆ ಈ ಸ್ಥಿತಿ ತಂದಿರೋದು ಎಲ್ಲ ಹೇಳಿ ಮೇಡಮ್. ಕುಮಾರಸ್ವಾಮಿ ಒಳ್ಳೇದು ಮಾಡೋಣ ಪಾಪ. ಲಕ್ಷಾನ್ ಕೋಟ್ಯಾನ್ಗಟ್ಟಲೆ ಸಾಲ ಮನ್ನಾ ಮಾಡ್ದ ಪಾಪ. ಈ BJP ಇದ್ರಲ್ಲ, ದೇಶ ಕಾಯ್ತಿದ್ದಾರೆ. ಇವ್ರು ಕಳ್ಳನ ಮಕ್ಕಳು ದುಡ್ಡು ಮಾಡ್ಕೊಂತಿದ್ದಾರೆ ಕಾಂಗ್ರೆಸ್ನವರು. ಕುಮಾರಸ್ವಾಮಿ ಗೆಲ್ಲಬೇಕು. ಆ ಮನುಷ್ಯ ಏನಾರು BJPಯವ್ರಿಗೆ ಹೇಳಿ ರೈತರ ಕಷ್ಟ ಸುಖ ನೋಡಬೇಕು. ರೈತರು ಬಡವರು ಬಗ್ಗರ ಇವರು ಕೋಟಿಗಟ್ಟಲೆ ಮಾಡ್ಕೊಂಡು ಇವರು ತಿಂದು ಹಾಕ್ತಾರೆ ಕಳ್ಳನ ಮಕ್ಕಳು. ಈ ಪಕ್ಷದಲ್ಲಿದ್ದಾರೆ ಆ ಪಕ್ಷಕ್ಕೆ ನೆಗಿತಾರೆ, ಸಿಗ್ತಾ ಹೋದರೆ ಆ ಪಕ್ಷದಲ್ಲಿ ಈ ಪಕ್ಷಕ್ಕೆ ನೆಗಿತಾರೆ. ಇಂಥವ್ರು ಬೇಕಾ?
ಅಭಿವೃದ್ಧಿ ಆಗುತ್ತೆ ಅಂತಾರಾದರೆ ಕಾಂಗ್ರೆಸ್ ಗೆಲ್ಲಬೇಕು.
ಸೊ ಅವರು ಈ ಫ್ರೀ ಕೊಟ್ಟಿರೋದ್ರಿಂದ ಕಾಂಗ್ರೆಸ್ ಬರಬೇಕು ಅಂತ.
ಫ್ರೀ ಕೊಟ್ಟಿರೋದ್ರಿಂದಲ್ಲ, ಕಾಂಗ್ರೆಸ್ಸೇ ಬರಬೇಕು. ಅವ್ರು ಫ್ರೀ ಕೊಡಲಿ ಬಿಡಲಿ ಆ ಪ್ರಶ್ನೆ ಬೇರೆ. ಅವ್ರ ದುಡ್ಡಿಗೆ ಏನು ಕಾಯ್ಕೊಂಡು ಕೂತಿಲ್ಲ ಯಾರು ಜನ. ಅವ್ರೇನೋ ಮಾಡೋಕ್ಕೆ ಮಾಡಿದ್ದಾರೆ ಅಷ್ಟೇ.
ಆದರೆ ಯಾವ ಅಭಿವೃದ್ಧಿ ಕಾರ್ಯಗಳು ಇಷ್ಟ ಆಗ್ತವೆ ನಿಮಗೆ ಅವ್ರು ಮಾಡಿ?
ಯಾವಂತ ಹೇಳ್ತೀರಾ? ಎಲ್ಲದು ಒಳ್ಳೆಯವೇ ಮಾಡ್ತಿದ್ದಾರೆ ಕೆಲವು ಎಲ್ಲ.
ಇಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಗೆಲ್ತಾರೆ ಅನ್ನೋದೆಂಥದ್ದು ನಾವು ನಮ್ಮ ಅಭಿಪ್ರಾಯ ಗೆಲ್ಲಬೇಕು. ನಾವೆಲ್ಲ ಕೆಲಸ ಮಾಡಿದ್ದಾರೆ, ದೇವೇಗೌಡರ ಕಾಲದಿಂದಲೂ ರೇವಣ್ಣರ ಕಾಲದಿಂದಲೂ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಸಾಮಾನ್ಯವಾಗಿ ಒಂದು ಕುಟುಂಬದಲ್ಲಿ ಈಗ ಗಂಡಸರು ಇರ್ತಾರೆ, ಹೆಂಗಸರು ಇರ್ತಾರೆ, ಎಲ್ಲ ಜೊತೆಲೇ ಸಂಸಾರ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಹೆಂಗಸ್ರಿಗೆ ಫ್ರೀ, ಗಂಡಸ್ರಿಗಿಲ್ಲ ಅಂತಂದ್ರೆ ಇವ್ರು ಯಾರ್ಯಾರ ಮನೆ ಹೊಡಿತಾರೆ? ಇವೆಲ್ಲ ಕಾರ್ಯಕ್ರಮಗಳ. ಈಗ ಯಾವುದೋ ಒಂದು ಬರಗಾಲ ಬಂದು ಭೀಕರವಾಗಿ ಸಾಯ್ತಾ ಇದ್ದೀವಿ, ರೈತರ ಸಾಲ ಮನ್ನಾ ಅಂತ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಹಾಕ್ಕೊಳೋದು ಬಿಟ್ಟು ಇವ್ರು ಎಂಥದ್ದು ಹೆಂಗಸ್ರಿಗೆ 2000 ಕೊಡ್ತೀವಿ. ನೋಂದಾವಣಿ ಶುಲ್ಕ ಎಷ್ಟು ಮಾಡಿದರು? ಮೊದಲು ಎಷ್ಟಿತ್ತು ಆ ಸರ್ಕಾರದಾಗ? ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಮುದ್ರಾಂಕ ಶುಲ್ಕ ಎಷ್ಟಾಗೈತೆ? ನಮ್ಮ ಎಣ್ಣೆ ಬೆಲೆ ಎಷ್ಟಾಗೈತೆ? ಭಾಗ್ಯಗಳ್ನ ಕೊಡ್ತಾ ಇದ್ದಾರೆ, ಯಾರನ್ನ ಹಿಂಡ್ತಾ ಇದ್ದಾರೆ?
ಸೆಂಟ್ರಲಲ್ಲಿ ಯಾರು ಪ್ರಧಾನಿ ಆಗಬೇಕು?
ಸೆಂಟ್ರಲಲ್ಲಿ ಮೋದಿನೇ ಆಗಬೇಕು.
ನಾವಿನ್ನೇನು ದೇವೇಗೌಡರ ಪರ ಇರೋದ್ರಿಂದ ಮೋದಿ ಆದರೆ ಉತ್ತಮ ಅಂತ.
ಮೋದಿ ಅವರಿಗೆ ಬರಬೇಕು.
ಅವ್ನು ಒಳ್ಳೆ ಅಡ್ಮಿನಿಸ್ಟ್ರೇಷನ್ ಮಾಡ್ತಾವನೆ, ಎಲ್ಲ ಇದು ಮಾಡ್ತಾವನೆ. ಇವರು ಸಾಲ ಮಾಡಿ ಸಾಯ್ತಾವ್ರೆ ಇವರು. ಅದರಿಂದ ಇವ್ರಿಗೆ ಹಾಕಿ ಮತ್ತೆ ದೇಶ ಹಾಳು ಮಾಡ್ತಾರೆ, ಅದರಿಂದ ಬೇಡ.
ಬಟ್ ಎಲ್ಲರೂ ಸಾಲ ಮಾಡಿದ್ರು ಸರಿ, ನಮಗೆ ಬಂದ್ರೆ ಸಾಕು ಅನ್ನೋ
ಹಾಳಾಗೋಯ್ತೈತೆ, ದೇಶ ಹಾಳಾಗೋಯ್ತೈತೆ. ಹಾಗೆ ಮಾಡೋದು? ಹಾಂ, ತಗೋತಾವ್ರೆ, 4 ಜನ ತಗೋತಾರೆ, 40 ಜನ ಬೀದಿಲವ್ರಲ್ಲ. ಅದರಿಂದ JDS BJP ಕಣ ಮೋದಿ.
ಮೋದಿನೇ ಕಣ್ರಿ ಈ ಸರಿ ಬರೋದಲ್ಲಿ ಸೆಂಟ್ರಲ್ಲಿ. ಕಾರಣ ಏನಿಲ್ಲ, ಅವರು ಮೋದಿ ಒಂಥರ ಒಳ್ಳೆ ಇದಾಗಿ ಮಾಡ್ತಾ ಇದ್ದಾರೆ, ಎಲ್ಲ ಬರೋಲ್ಲ ಹೋಗಿ.
ಮೋದಿನೇ ಬರ್ಬೇಕಣ್ರಿ. ನೀವೇನಾರು ತಿಳ್ಕೊಳ್ರಿ, ಅವ್ನು ಮಾಡಿದ್ರೆ ಅವ್ನು ಉತ್ತಮ, ದೇಶ ಉಳ್ಸೋಣ ಅವನೇ, ಇನ್ನು ಯಾವನ್ ಕೈಲೂ ಆಗಲ್ಲ. ಯಾವ ಫ್ರೀ ಕೊಟ್ಟು ಹಾಳು ಮಾಡಾಕಿರೋ, ನಮ್ಮ ತಗೊಂಡು ಅವ್ರದ್ದು ಹಾಳು ಮಾಡಿದ್ರು. ಒಂದು ಕ್ವಾರ್ಟರ್ ಎಣ್ಣೆ 30 ರೂಪಾಯಿ ಜಾಸ್ತಿ ಮಾಡಿದ್ರು. ಅವ್ರ ಮನೆಯಿಂದ ಕೊಟ್ಟವ್ರಾ? ನಮ್ಮ ಹೊಟ್ಟೆ ಮೇಲೆ ಹೊಡೆದ್ಬಿಟ್ಟೆ ಅವ್ರು ಕೊಡ್ತಾ ಇರೋದು. ಅವ್ರೇನು ಬೇರೆ ಏನು ಕೊಟ್ಟಿಲ್ಲ. ಸಿದ್ದರಾಮಯ್ಯನ ಜೋಪಿಂದ ಹಾಕಿಲ್ಲ, DK Shivakumar ಜೋಪಿಂದ ಏನು ಹಾಕಿಲ್ಲ. ಅರ್ಥ ಆಯ್ತಾ? ಸೆಂಟ್ರಲಲ್ಲಿ BJ ಇವನೇ ಇರಬೇಕು, ಮೋದಿನೇ ಇರಬೇಕು. ಅವನಿದ್ರೆ ದೇಶ ಉದ್ಧಾರ ಆಗುತ್ತೆ, ಇಲ್ಲಾಂದ್ರೆ ಹಾಳು ಮಾಡಾಕ್ತಾರೆ ಇವರು.
BJP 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 100%, 100ಕ್ಕೆ 100 BJP ಬರಬೇಕು, ಬರಬೇಕಷ್ಟೇ. ಅಭಿವೃದ್ಧಿ ಮೇಡಮ್ ಅವರೇ, ಈಗಲೇ ನೋಡ್ತಿಲ್ವಾ? ಅವಾಗ ಮೀಡಿಯಾ ಇತ್ತಿಲ್ಲ, ಕೊಳ್ಳೆ ಹೊಡೆಯೋರು. ಈಗ ಅಭಿವೃದ್ಧಿ ಎಲ್ಲ ಕಾಣ್ತೈತೆ ನೋಡಿ. ಹೊರದೇಶಕ್ಕೆ ಹೋದ್ರೆ ನಮಗೆ ಬೆಲೆ ಕೊಡ್ತಿತ್ತಿಲ್ಲ, ಈಗ ನೋಡಿ ಇಂಡಿಯನ್ಸ್ ಅಂದರೆ ಒಂದು ಗ್ರೇಟು ಬೆಲೆ ಕೊಡ್ತಾರೆ. ಹೌದು, ಮೋದಿ ಬರಬೇಕು. ಈ ಸತಿ ಮರ್ಜಾಗಿರೋದ್ರಿಂದ JDS ಪಕ್ಕ, 100%, ಎರಡು ಮಾತಿಲ್ಲ.
ಹೊಂದಾಣಿಕೆ ಮಾಡ್ಕೊಂಡಿರೋದ್ರಿಂದ ಅವ್ರ ದುರಾಡಳಿತದಿಂದ ಶ್ರೇಯಸ್ ಗೆಲ್ತಾನೆ ಇಲ್ಲಿ. ಮೋದಿ ಸೆಂಟ್ರಲಲ್ಲಿ ಬರಲಿ, ಮೋದಿ ಒಳ್ಳೆ ಕೆಲಸ ಮಾಡಿ.
ಅಲ್ಲ, ಇಲ್ಲಿ ಶ್ರೇಯಸ್ ಗೆದ್ರೆ ಮೋದಿ ಸೆಂಟ್ರಲ್ ಅಲ್ಲಿ ಹೇಗೆ ಬರ್ತಾರೆ?
ಅವ್ರು ಇವ್ರಂತರ 10 ಜನ ನಿಲ್ದೇ ಇದ್ರು ಅವರು ಆಗೋಯ್ತಾರೆ. ಇವ್ರಂತರ 10 ಜನ ಸೋತ್ರು ಅವ್ರು ಪ್ರಧಾನಿ ಆಗ ತಪ್ಸಕ್ಕಾಗಲ್ಲ, ಬರ್ತಾರೆ ಅಲ್ಲಿ. ಇವ್ರು ಇಲ್ಲಿ ದುರಾಡಳಿತ, ಇವರು ವರ್ಚಸ್ಸು ಇಲ್ಲಿ ಇಲ್ಲ. ಇಲ್ಲಿ 5 ವರ್ಷ MP ಆಗಿ ಏನು ಕೆಲಸ ಮಾಡಿಲ್ಲ.
ಈ ಸಾರಿ ಕೇಂದ್ರದಲ್ಲಿ ಮೋದಿನೇ ಪಕ್ಕ. ಅವ್ರು ಬಂದ್ರೇ ದೇಶ ಉಳ್ಕೊಳ್ಳೋದು. ಇವ್ರು ಯಾರು ಆದ್ರೂ ದೇಶ ಉಳ್ಸೋಕ್ಕಾಗಲ್ಲ, ಇವ್ರ ಕೈಲಿ ಸಾಧ್ಯನೇ ಇಲ್ಲ. ಇಲ್ಲಿ DK Shivakumar ಬರ್ತಾರೆ ಅಂತ ಜನ ಓಟ್ ಕೊಟ್ಟರು. ಇವನು ಕುಲಿಗೇಟ್ ಸಿದ್ದರಾಮಯ್ಯ ಬರ್ತಾನೆ, ಇವನು CM ಆಗ್ತಾನೆ ಅಂತ ಓಟ್ ಕೊಟ್ಟಿರಲ್ಲ. ಜನ ಹೇಳ್ಕೊಬೋದು ಅಷ್ಟೇ, ದೇವೇಗೌಡರು ಮಾಡೋದು ಕೆಲಸ ಮಾಡಿಲ್ಲ, ಅದು ಮಾಡಲ್ಲ, ಇದು ಮಾಡಿಲ್ಲ ಅಂತ ಮಾಡಿರೋದನ್ನ ಯಾರೂ ನೆನ್ಕೊಳ್ಳಲ್ಲ. ಎಲ್ಲವರು ದೇವೇಗೌಡರ ಅಂತ ಹೋಗಿ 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 ಅವ್ರ ತಗ ಸೇರ್ಕೊಂಡಿರ್ತಾರೆ. ಇವ್ರು ಅವ್ರ ತಕ ಹೋಗಿ ಅವ್ರು ಇವ್ರ ತಕ ಹೋಗಿ ಸೇರ್ಕೊಂಡಿರ್ತಾರೆ ಅಷ್ಟೇ. ದೇವೇಗೌಡರ ಮರ ಕಾರಣ ಏನು ಗೊತ್ತೇನ್ರಿ ರೇ, ಬೇರೆ ಇದು ಗೊತ್ತೇನ್ರಿ? ದೇವೇಗೌಡರು ಮನೆಯವರು ನೋಡ್ರಿ, ಡೈಲಿ ಏನು ಬರುತ್ತೆ ಹಣ ಅಷ್ಟನ್ನು ಮಾತ್ರ ತಗೊಳ್ಳಿ, ಬೇರೆ ಕಡೆಯಿಂದ ಬರೋದು ಹೆಂಗೆ ಹಾಕ್ತೀವಿ ಅಂತಾರೆ. ಇವ್ರಿಗೆ ಅದು ನಮಗೆ ಬೇಕು, ಇದು ನಮಗೆ ಬೇಕು ಅಂತಾರೆ. ಹಂಗಾಗಿ ದೇವೇಗೌಡರ ಮನೆ ಖಂಡಿಸ್ತಾರಲ್ಲ, ಅದಕ್ಕೆ ಇವ್ರಿಗೆ ಏನಾಗುತ್ತೆ ಅಂತಂದರೆ ಜನಗಳಿಗೆ ಈ ಥರ ತಿಳ್ಕೊಂತಾರೆ, ತಪ್ಪು ತಿಳ್ಕೊಂತಾರೆ ಅಷ್ಟೇ. ದೇವೇಗೌಡರ ಮನೆಯವ್ರು ಕೈ ಬಿಟ್ರೆ ಕರ್ನಾಟಕನೇ ಕಲಾಸು ಪಕ್ಕ.
ಪಕ್ಕ ಈ ಸತಿ ಕಾಂಗ್ರೆಸ್ಸೇ ಬರೋದು ಪಕ್ಕ 100%. JDSಯಿಂದ ಎಲ್ಲರೂ ಬೇಸತ್ತೋಗ್ಬಿಟ್ಟಿದ್ದಾರೆ, ಯಾರಿಗೂ ಅಧಿಕಾರ ಕೊಡೋದಿಲ್ಲ.
ಬಟ್ ಸೆಂಟ್ರಲ್ ಅಲ್ಲಿ ಯಾರು ಬರ್ಬೇಕು?
ಸರ್, ಸೆಂಟ್ರಲ್ ಕಾಂಗ್ರೆಸ್ಸೇ ಬರಬೇಕು ಈ ಸತಿ, ಕಾಂಗ್ರೆಸ್ಸೇ ಬರಬೇಕು. ರಾಹುಲ್ ಗಾಂಧಿಗೆ ನಾವು ಅಧಿಕಾರ ಕೊಡೋಣ ಅಂತ ಎಜುಕೇಷನ್.
ಏನ್ ಕಾರಣ ಸರ್? ಅಲ್ಲ, ಒಪ್ಕೋತಾರ ಬೇರೆ ಮೈತ್ರಿ ಸರ್ಕಾರಗಳು ಒಪ್ಕೊಳ್ತಾರ ರಾಹುಲ್ ಗಾಂಧಿನೇ ಪ್ರೈಮ್ ಮಿನಿಸ್ಟರ್ ಮಾಡ್ಬೇಕು?
ಫಸ್ಟು ಕಾಂಗ್ರೆಸ್ ಬರಲಿ, ಆಮೇಲೆ ಯಾರು ಒಪ್ಪೋದವ್ರು ಬಿಡ್ತಾರೆ ಆಮೇಲೆ ನೋಡೋಣ.
ನೋಡಿ ಮೇಡಮ್, ನಾವು ಅಪ್ಪಾಟ JDS ಭಕ್ತರು. ನಮ್ಮ ರೇವಣ್ಣ ಸಾಹೇಬ್ರು ಎದೆ ಮೇಲೆ ಹಾಕೊಂಡು ತಿರುಗಾಡ್ತೀವಿ. ಪ್ರಜ್ವಲ್ ಅಣ್ಣನೇ ಗೆಲ್ಲೋದು ಮೇಡಮ್. ಅವರು ರೇವಣ್ಣ ಸಾಹೇಬ್ರು ಇವತ್ತು ಹಾಸನಕ್ಕೆ ಮಕ್ಕಳು, ಚಿಕ್ಕ ಮಕ್ಳು ಆಸ್ಪತ್ರೆ ಆಗಲಿ, ಈ ಮತ್ತೆ ಕುಮಾರಸ್ವಾಮಿ CM ಆದಾಗ ಇಷ್ಟು ದೊಡ್ಡ ಬಸ್ ಸ್ಟ್ಯಾಂಡ್ ಆಗಲಿ, ನಮ್ಗೆ ಇಷ್ಟು ತಿನ್ನೋಕ್ಕೊಂದು ಜಾಗ ಆಗಲಿ ಎಲ್ಲ ಮಾಡಿಕೊಟ್ಟವ್ರೆ. ಹಂಗಾಗಿ ಪ್ರಜ್ವಲ್ ಅಣ್ಣನು ಮುಂದೆ ಯೂತ್ ಐಕನಾಗಿ ಬೆಳೀತಾರೆ, ಬೆಳೆದೇ ಬೆಳೀತಾರೆ, ಅವರೇ ಬರ್ತಾರೆ.
ಕರೆಂಟ್ ಸರ್ಕಾರ ಈಗ ಕಾಂಗ್ರೆಸ್ ಸರ್ಕಾರ ಹೇಳ್ತಾರೆ ಭಾಳಷ್ಟು ಫ್ರೀ ಬೀಸ್ ಎಲ್ಲ ಕೊಡ್ತಾ ಇರೋದ್ರಿಂದ ಈಗ ಇನ್ನೂ 25 ಬಿಟ್ಟಿ ಭಾಗ್ಯಗಳನ್ನ ಘೋಷಣೆ ಕೂಡ ಮಾಡಿದ್ದಾರೆ ಸೆಂಟ್ರಲಲ್ಲಿ. ಜನ ಆ ಬಿಟ್ಟಿ ಭಾಗ್ಯಗಳಿಗೆ ಬೀಳ್ತಾರೆ ಅನ್ಸುತ್ತೆ
ಮೇಡಮ್. ಅಷ್ಟು ಯೋಜನೆಗೆ ನಮ್ಮ ಅವ್ರ ಹತ್ರ ಅಷ್ಟು ದುಡ್ಡು ಎಲ್ಲಿ ಬರುತ್ತೆ ಅಂತ ನಾನು ಕೇಳೋದು. ಅಷ್ಟು ಯೋಜನೆ ಹೇಳ್ಬೋದು, ಬಟ್ ಜನಗಳು ಬುದ್ಧಿವಂತರಾಗಬೇಕಷ್ಟೇ. ಅಷ್ಟು ಯೋಜನೆಗೆಲ್ಲ ಕಾಂಗ್ರೆಸ್ ಸರ್ಕಾರ ದುಡ್ಡು ಕೊಡೋದಾದರೆ ನರೇಂದ್ರ ಮೋದಿಯವರು ಇಡೀ ಭಾರತನ ನಿಭಾಯಿಸ್ತಾ ಇರ್ತಾರೆ, ಅವ್ರಿಗೂ ಗೊತ್ತಿದೆ ಈ ಯೋಜನೆ. ಅವರು ಬಂದು ಅವರು ಈಗ JDS Congress ಮತ್ತು BJP mix ಆಗಿರೋದ್ರಿಂದ ಅವರು ಒಂದು ಯೋಜನೆ ತರ್ತಾರೆ. ಇವರೇ ಎಷ್ಟು ಯೋಜನೆ ಮಾಡಬೇಕಾದ್ರೆ ಅವರು ಒಂದು ಯೋಜನೆ ತರ್ತಾರೆ ಮೇಡಮ್. ಹಂಗೇನಿಲ್ಲ. 40 ರೂಪಾಯಿ ಎಣ್ಣೆ ರೇಟ್ ಜಾಸ್ತಿ ಮಾಡೋರೆ, ಡ್ರಿಂಕ್ಸ್ ರೇಟು ಸಾಕು. ಒಂದು ಕ್ವಾರ್ಟ್ರ್ ಯಾವನಾರು ಒಂದು ಕ್ವಾರ್ಟ್ರು ಬೈ ಮಾಡಿದ್ರೆ ಸಾಕು, ಇಲ್ಲೊಬ್ರು ಬಸ್ ಚಾರ್ಜಿಗೆ ಆಗುತ್ತೆ. ಆ ತಲೆ ಅವರು ಸಿದ್ದರಾಮಯ್ಯ ಅವರು. ಪ್ರಧಾನಿ ಮೇಡಮ್ ಮೋದಿ ಮೋದಿನೇ ಮೇಡಮ್. ಅಪ್ಪಟ ಮೋದಿ ಭಕ್ತ ನಾನು, ಅದಂತೂ ನಿಜ. ಇಲ್ಲಂತೂ ದೇವೇಗೌಡರು ಅಪ್ಪಟ ದೇವರು ನಮಗೆ ಅಷ್ಟೇ.
BJP ಹಾಂ ಡೆಫಿನೆಟ್ ಅವರೇ ಗೆಲ್ತಾರೆ. ಇಲ್ಲಿ ಪ್ರಜ್ವಲ್ ರೇವಣ್ಣ ನಿಂತಿದ್ದಾರೆ, ಅವರೇ ಗೆಲ್ಲೋದು ಡೆಫಿನೆಟ್.
ಅವೆಲ್ಲ ದೇವೇಗೌಡರಿಗೆ ಎಲ್ಲ ನಮಗೆಲ್ಲ ಸೌಲಭ್ಯಗಳು ಮಾಡಿದ್ದಾರೆ. ರೋಡು ಗೀಡು ಎಲ್ಲ ನೀರು ಕುಡಿಯೋ ನೀರಿಂದು ಎಲ್ಲ ಮಾಡಿದ್ದಾರೆ. ಅದರಿಂದ ಅವ್ರನ್ನ ಬಿಡಂಗಿಲ್ಲ.
ಈ ಸರಿ BJP ಅಲ್ರಿ ಮೋದಿ. ಅವರು ಚಲೋ ಮಾಡ್ಯಾರ ರೀ, ದೇಶಕ್ಕೆ ಒಳ್ಳೇದು ಮಾಡ್ಯಾರ, ಒಳ್ಳೆ ಆಡಳಿತ ಕೊಟ್ಟಾರ, ನಮಗೆ ಸುಧಾರಣೆ ಮಾಡ್ಯಾರ. ನಮಗೆ ಮಾಡ್ಲಿಕ್ಕೂ ನಮ್ಮ ದೇಶ ಒಳ್ಳೇದು ಒಂದು ಇದು ಅನ್ನೋದೊಂದು ಇದು ನಮ್ಗೆ ಹೆಮ್ಮೆ ರೀ. ಅದಕ್ಕೋಸ್ಕರವಾಗಿ ಅವನು ಈ ಸರಿನೂ ಅವನ್ನ ಮಾಡ್ಬೇಕು.
ಈಗ ಕಾಂಗ್ರೆಸ್ ಅವರು ಈಗ ಎಲೆಕ್ಟ್ರಿಸಿಟಿ ಫ್ರೀ
ನೋಡ್ರಿ, ಈಗ ಮಾಡಿದ್ರಿ ಎಲ್ಲ ಕೊಟ್ರ, ಅದರಿಂದ ದುಪ್ಪಟ್ಟೆಲ್ಲ ಏರಿಸಿ ನಮ್ಮದ ಮತ್ತೆ ತೊಗೊಂಡು ನಮಗೆ ಹೊಳ್ಳಿ ಕೊಟ್ಟದ. ಇದು ಇದು ಇದಾಗೈತಿ ರೀ, ಹಿಂಗಾಗೈತಿ. ಇದು ನಮ್ಗೆ ಒಳ್ಳೆ ಆಡಳಿತ BJPದ ಅನಿಸುತ್ತೆ. ಆದ್ರೆ ಹಿಂದೆ 60 ವರ್ಷ ಹಳ್ಯಾರ ರೀ ಅವ್ರು. ಅವಾಗ ಎಷ್ಟು ಸುಧಾರಣೆ, ಇವ್ರಿಗೆ 10 ವರ್ಷದಾಗ ಎಷ್ಟು ಬದಲಾವಣೆ ಮಾಡ್ಯಾರ. ಇದನ್ನು ಬೇಕಾದ್ರೆ ನಮ್ಗೆ. ಹಾಂ, ಹಳ್ಯಾರ ಅವ್ರಿಗೆ ಮಾಡೇವಿ, ಅವ್ರ ಮೇಲೆ ಪ್ರೀತಿ ನೋಡೇವ್ರಿ ಅವಾಗಿಂದ. ಈಗ 10 ವರ್ಷದಾಗ ಮಾಡಿದವನ ಕೆಲಸ ನೋಡ್ಬೇಕು, 60 ವರ್ಷ ಆಳ್ದವನ ಕೆಲಸ ದೇಶಕ್ಕಾರ ಒಳ್ಳೇದಾಗೈತೆ ಅಂದ್ರೆ ನಮ್ಗೆ ಸಾಕ್ರಿ. ಹಾಂ, ನಮ್ಗೆ ಕೊಟ್ಟಕ್ಕಿಂತ ಕೊಟ್ಟಂಗಾದ್ರೆ ರೀ ದೇಶಕ್ಕೆ ಒಳ್ಳೇದಾದ್ರೆ ನಮಗೂ ಕೊಟ್ಟಾರ್ರಿ. ರೈತರಿಗೆ 6,000 ರೂಪಾಯಿ ಬರ್ತೈತೆ ರೀ ವರ್ಷಕ್ಕೆ.
ನಾವು ಪ್ರಜ್ವಲ್ ರೇವಣ್ಣ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ, ರಸ್ತೆಗಳು ಮಾಡಿದ್ದಾರೆ, ಒಳ್ಳೊಳ್ಳೆ ದೇವಸ್ಥಾನಗಳು ಕಟ್ಸಿದ್ದಾರೆ, ತಾಲೂಕನ್ನ ಇಂಪ್ರೂವ್ ಮಾಡಿದ್ದಾರೆ, ಮೆಡಿಕಲ್ ಕಾಲೇಜೆಲ್ಲ ತಂದಿದ್ದಾರೆ.
ಯಾರು ವ್ಯಕ್ತಿ ಒಳ್ಳೆಯನೋ ಅವನು ಗೆಲ್ತಾನೆ ಮೇಡಮ್. ಪಕ್ಷ ನೋಡಲ್ಲ, ವ್ಯಕ್ತಿ ನೋಡ್ತಾರೆ. ಮೋದಿ ಸರ್ಕಾರ ಚೆನ್ನಾಗೈತೆ, ನೋಡಬೇಕು. ಈಗ ಯಾರು ಬರ್ತಾರೋ ಗೊತ್ತಿಲ್ಲ, ಮೋದಿಯವರು ಬರಬೇಕು ಸೆಂಟ್ರಲಲ್ಲಿ.
ಇಲ್ಲಿ ನಮ್ಮ JDS ಅವ್ರಿಗೆ ಗೆಲ್ಬೋದು ಹೇಳ್ತೀವಿ ನಾವು. JDS ಅವರು ಅವರೆಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಹಾಸನ ಜಿಲ್ಲೆಗೆ ಅನುಕೂಲ ಮಾಡಿದ್ದಾರೆ. ಹಾಸ್ಪಿಟ್ಲ್ ಇರ್ಬೋದು, ಕಾಲೇಜ್ ಇರ್ಬೋದು, ದೇವಸ್ಥಾನ ಇರ್ಬೋದು, ಎಲ್ಲ ಏನೋ ಅನುಕೂಲ ಮಾಡಿದ್ದಾರೆ.
ಈಗ ಕಾಂಗ್ರೆಸ್ ಅವರು ಈಗ ಆಲ್ರೆಡಿ 5 ಭಾಗ್ಯಗಳು ಅಂತ ಕೊಟ್ಟಿದ್ದಾರೆ, ಇನ್ನು 25 ಕೊಡ್ತೀವಿ.
ಅದೆಲ್ಲ ಅವು ಹೆಂಗಸರಿಗೆ, ಗಂಡಸರಿಗೆ ಏನೋ ಗ್ಯಾರಂಟಿ ಏನೋ ಇಲ್ಲ, ಅಲ್ಲಿವರೆಗೂ ಇಲ್ಲ. ಕಾಂಗ್ರೆಸ್ ಅವರು ಲೇಡೀಸ್ ಕೆಲವು ಜನ ಹಾಕ್ತಾರೆ, ಕೆಲವು ಜನ ಅರ್ಥ ಮಾಡ್ಕೊಂಡ್ರು ಹಾಕಲ್ಲ.
ಕ್ಷೇತ್ರದಲ್ಲಿ ಕಾಂಗ್ರೆಸ್ಸೇ ಬರೋದು.
ರಾಹುಲ್ ಗಾಂಧಿ ಅವರೇ ಪ್ರಧಾನಿ ಆಗ್ತಾರೆ.
ಯಾರು ಬಂದರು ರೈತರ ಕಷ್ಟ ಯಾರು ತೀರ್ಸಕ್ಕಾಗತ್ತೆ? ಯಾರು ತೀರ್ಸೋಕ್ಕಾಗಲ್ಲ. ನಾವು ಗೇಯ್ಬೇಕು, ನಾವು ತಿನ್ಬೇಕಷ್ಟೇ. ಮಳೆಲ್ಲ ಬೆಳೆಲ್ಲ, ಆದರೂ ನಮ್ಮ ಹಕ್ಕೈತೆ, ಓಟ್ ಹಾಕ್ಲೇಬೇಕು.
ನಾವು ಯಾರಾದರೂ ಸರಿ.
ಮೋದಿ ನಮ್ಮದು, ಮೋದಿ ನಮ್ಗೆ ಅದೊಂದೇ ಬರೋದು, ಏನು ಹೇಳಕ್ಕೆ ಮೋದಿಗೆ ಹಾಕ್ತೀವಿ ನಾವು. ನಮಗೆ ಬಿಟ್ಟು ನಮ್ಮ ದೇಶಕ್ಕೆ ಓಡಾಡೋರು ಇದ್ರು ಮೋದಿಯೇ ಬೇಕು ನಮ್ಗೆ.
ಈ ಬಾರಿ ಯಾರು ಗೆಲ್ತಾರೆ ಅನ್ಸುತ್ತೆ?
ಅದು ನಾವು ಹೇಳಕ್ಕೆ ಬರಂಗಿಲ್ಲ. ಜನಗಳು, ನಮ್ಮ ಜನಗಳು ಯಾರಿಗೆ ದುಡ್ಡು ಕೊಡ್ತಾರೆ ಅವ್ರಿಗೆ ಮಾತ್ರ ಓಟ್ ಹಾಕ್ತಾರೆ. ಅವತ್ತಿನ ಜೀವನ ಮಾಡ್ತವ್ರೆ, ಬೇರೆ ಜೀವನದ ಮುಂದದ ಯೋಚನೆ ಮಾಡ್ತಾಯಿಲ್ಲ. ಇವತ್ತು ನನಗೆ 5,000 ಕೊಟ್ಟು ನಾನು ಓಟ್ ಹಾಕ್ತೀನಿ, ಅವ್ರು 5,000 ಕೊಟ್ಟು ಅವ್ರಿಗೆ ಓಟ್ ಹಾಕ್ತಾರೆ. ಅದು ಕೇಳ್ತಾ ಇರೋದು ಜನಗಳು. ಯಾರಿಗೆ ಗೆಲ್ತಾರೆ ಯಾರು ಬಿಡ್ತಾರೆ ಅದು ಹೇಳೋಕ್ಕಾಗಲ್ಲ. ನನ್ನ ಈ ಕೈನ ನಂಬಲ್ಲ. ಈ ದುಡ್ಡು ಬಂದರೆ ಇವನು ಯಾಕೆ ಓಟ ಅನ್ನತ್ತೆ. ನಾನು ಯಾರಿಗೆ ಹೇಳೋಕ್ಕಾಗಲ್ಲ, ಯಾರು ಗೆಲ್ತಾರೆ ನಾವು ಹೇಳೋಕ್ಕಾಗಲ್ಲ.
ಪ್ರಧಾನಿ ಈ ಸತಿ BJP ದಳ ಎರಡು ಒಂದಾಗಿವೆ. ಸತಿ ಪ್ರಧಾನಿ ನಮ್ಮ ಕುಮಾರಸ್ವಾಮಿ ಮಾತ್ರ ನಮ್ಗೆ ಭಾರಿ ಒಳ್ಳೇದು. ನಮ್ಮ ರೈತರಿಗೆ ಎಲ್ಲ ರೈತರಿಗೆ ಹೆಲ್ಪ್ ಮಾಡ್ತದೆ ಕುಮಾರಸ್ವಾಮಿ, ರೈತರಿಗೆಲ್ಲ ತ್ಯಾಗ ಮಾಡ್ತಾರೆ.
ಈಗ ಸಿದ್ದರಾಮಯ್ಯ ಅವರು ಹೇಳಿದ ಈಗ ಬಹಳಷ್ಟು ಫ್ರೀ ಬಗ್ಗೆ ಕರೆಂಟ್
ಸಿದ್ದರಾಮಯ್ಯರು ನಮಗೆ ಹಿಡಿತಿಯಲ್ಲ, ಸಿದ್ದರಾಮಯ್ಯ ಕೆಲವ್ರಿಗೆ ಹಂಗ, ಸಿದ್ದರಾಮಯ್ಯವ್ರ ವಾತಾವರಣ ನಮಗೆ ಇಲ್ಲಿ ರೈತರಿಗೆ ಅನುಕೂಲ ಆಗ್ಬೇಕಾಗಿರೋದು. ನಮಗೆ ಕುಮಾರಸ್ವಾಮಿ ಬಂದರೆ ರೈತ ಬಡ ಬದುಕರಿಗೆ ಸಾಲ ಮನ್ನಾ ಆಗಿದೆ, ಒಟ್ಟು ಹೆಲ್ಪ್ ಮಾಡ್ತಾರೆ.
ಯಾರು ಬರಲಿ, ಒಟ್ನಲ್ಲಿ ದೇಶ ಅಡ ಮಡಗಿಲ್ಲ ಅಂದರೆ ಸಾಕು. ಎಲ್ಲ ಮಡಗ್ತಾನೆ ಇರೋದು ಎಲ್ಲರೂ, ಯಾರು ಮಡಗ್ದಲ್ಲೇ ಯಾರೂ ಇಲ್ಲ. ಎಲ್ಲ ಏನೇ ಪರಿಹಾರ ಕೊಟ್ಟರು ಅದ್ರ ಮನುಷ್ಯನ ತಲೆ ಮೇಲೇ ಹಾಕ್ತಾರೆ, ಎಲ್ಲರ ತಲೆ ಮೇಲೆ ಹಾಕ್ತಾರೆ. ಎಲ್ಲ ಪದಾರ್ಥ ಅದು ಇದು 1008 ಪದಾರ್ಥ ರೇಟ್ ಜಾಸ್ತಿ ಮಾಡ್ತಾರೆ, ಎಲ್ಲ ತಲೆ ಮೇಲೆ ಹಾಕ್ತಾರೆ. ಸುಮ್ಮನೆ 2000 ಕೊಡ್ತಾಯಿದ್ವಿ, ಅವ್ರು ಇದು ಕೊಡ್ತಾಯಿದ್ವಿ, ಆ ಪಕ್ಷದವ್ರು ಇದು ಕೊಡ್ತಾಯಿದ್ವಿ, ಈ ಪಕ್ಷ ಎಲ್ಲ ಮನುಷ್ಯರ ಮೇಲೇ ಹಾಕೋದು. ಯಾರು ಬರಲಿ, ಒಟ್ನಲ್ಲಿ ದೇಶ ಅಡ ಮಡಗ್ದಲ್ಲೇ ದೇಶ ನಡೆದ್ರೆ ಸಾಕು.
ನಮಗೆ ಸೆಂಟ್ರಲಲ್ಲಿ ಮೋದಿ ಬರಬೇಕು ಖಂಡಿತವಾಗ್ಲೂ ಮೇಡಮ್. ನಮ್ಮ ದೇಶ, ನಮ್ಮ ಪ್ರಜೆಗಳು, ನಾವೆಲ್ಲರೂ ಆರೋಗ್ಯ ಸುಭಿಕ್ಷವಾಗಿರಬೇಕು ಅಂದರೆ ಅವ್ರು ಬರಬೇಕು. ನಮ್ಮ ಓಟನ್ನು ನಾವು ಚಲಾಯಿಸಬೇಕು. ನಮ್ಮ ಮತ ಮೋದಿ. ರೇವಣ್ಣ ಇರ್ಬೋದು, ಪ್ರಜ್ವಲ್ ಇರ್ಬೋದು, ಕುಮಾರಸ್ವಾಮಿ ಇರ್ಬೋದು, ಯಡಿಯೂರಪ್ಪ ಇರ್ಬೋದು, ನಾವು ಅವ್ರನ್ನ ನೋಡಿ ಓಟ್ ಹಾಕ್ತಾಯಿಲ್ಲ. ಕೇಂದ್ರದಲ್ಲಿ ಪ್ರಧಾನಮಂತ್ರಿ ಮೋದಿ ನೋಡಿ ಓಟ್ ಹಾಕಬೇಕು. ಯಾಕೆಂದರೆ ನಮ್ಮ ದೇಶ ಉಳಿಬೇಕು. ಆಮೇಲೆ ಎರಡನೇದು, ನಮ್ಮ ಸರ್ಕಾರನ ನಾವು ಇನ್ನೊಂದು ಸ್ವಲ್ಪ ದಿವಸ ಹೋದರೆ ವಿಧಾನಸೌಧನ ನಮ್ಮ ಮುಸ್ಲಿಮ್ಸ್ ಬಾಂಧವರು ಇದು ಮಾಡ್ಕೋತಾರೆ, ಮಸೀದಿ ಮಾಡ್ಕೋತಾರೆ. ಇವತ್ತೇ ಆರ್ಭಟ ನಡೆಸ್ತಾ ಇದ್ದಾರೆ. ರಾತ್ರಿ 11, 11:30, 12 ಗಂಟೆಯಲ್ಲಿ 80 ಫೀಟ್ ರೋಡ್ ಹಾಸನದಲ್ಲಿ ಓಡಾಡಂಗಿಲ್ಲ. ಯಾವ ಮಕ್ಕಳು ಓಡಾಡ್ತವೆ? ನಮ್ಮವ್ರು ಯಾರು ಓಡಾಡಂಗಿಲ್ಲ, ಒಂದು ಟೀ ಕುಡಿಯೋಕೆ ಓಡಾಡಂಗಿಲ್ಲ. ಅವ್ರದ್ದೇ ಏರಿಯಾ, ಅವ್ರದ್ದೇ ರಾಜಭಾರ, ಅವ್ರದ್ದೇ ಇದು. ಅದರಿಂದ ದಯವಿಟ್ಟು ಎಲ್ಲ ಜನಗಳಲ್ಲಿ ವಿನಂತಿ, ಎಲ್ಲರೂ ಒಂದಾಗಬೇಕು. ಹಿಂದೂಗಳು ಒಬ್ಬರನ್ನೇ ಅಂತ ಹೇಳಬಾರ್ದು. ಯಾಕೆಂದ್ರೆ ಎಲ್ಲ ಒಂದು ಒಗ್ಗಟ್ಟಾಗಬೇಕು. ನಾವೆಲ್ಲ ಒಗ್ಗಟ್ಟಾಗಿ ಒಮ್ಮತದಿಂದವ. ನೀವು ಯಾರೇ ಪಕ್ಷ ನೋಡಿ, ಜನ ನೋಡಿ ಓಟ್ ಹಾಕ್ಬೇಡಿ, ಮೋದಿಯವ್ರಿಗೆ ಮಾತ್ರ ಓಟ್ ಹಾಕಿ.
ಬದಲಾವಣೆ ಬೇಕು ಮೇಡಮ್ ನಮಗೆ. ನಮ್ಮ ಶ್ರೇಯಸ್ ಪಾಟೀಲ್ ಗೆಲ್ಲಬೇಕು.
ಮೋದಿಯವರು ಬರ್ತಾರೆ. ಮೋದಿಯವರು ಮಾಡಿರೋ ಇಂಪ್ಲಿಮೆಂಟು ಮೇಯ್ನು. ಮತ್ತು ದೇಶಕ್ಕೆ ಏನು ಬೇಕು ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ಅಂತ ನೋಡಿದರೆ, ನಮ್ಮ ದೇಶ ಏನು ಎಕನಾಮಿಯಲ್ಲಿ ಗ್ರೋತ್ ಆಗಬೇಕು ಈಗೆಲ್ಲ ಯೋಚನೆ ಮಾಡಿದರೆ ಮೋದಿಯವರು ಬೆಸ್ಟ್ ಇದ್ದಾರೆ. ರಕ್ಷಣೆ ಇದರಲ್ಲಿ ಬಂದರೂ ಕೂಡ ನಮ್ಮ ಭಾರತ ತುಂಬ ಮುಂದೆ ಇದೆ. ಈ ಉದ್ದೇಶದಿಂದ ನೋಡಿದರೆ ಮೋದಿಯವರು ಖಂಡಿತ ಬರ್ತಾರೆ. ಫ್ರೀ ವೀಸ್ ಏನಾಗ್ತಾ ಇದೆ ಅಂತಂದ್ರೆ, ಈಗ ನಮ್ಮನ್ನು ಕಿತ್ತಿ ನಮ್ಮ ಹೆಂಡ್ತಿರಿಗೆ ಕೊಟ್ಟಂಗಾಗಿದೆ. ಅದರಿಂದ ಏನು ಯಾರಿಗೂ ಬೆನಿಫಿಟ್ ಇಲ್ಲ ಅಥವಾ ಯಾರಿಗೂ ಏನು ಇದಾಗ್ತಾ ಇಲ್ಲ.
ಅಲ್ವಾ? ಇಲ್ಲಿ ತಗೊಂಡು ಅಲ್ಲಿ ದುಡ್ಡು ಕೊಡೋದು ಇದು is A foolishness.
Economically ನಮ್ಮ ಇಂಡಿಯಾ ಸ್ಟ್ರಾಂಗ್ ಆಗೋಕ್ಕೆ ಮೋದಿಯವರು ಒಂದು ಕಾರಣ. ನಮ್ಮ ದೇಶ ಪ್ರಜಾಪ್ರಭುತ್ವದಲ್ಲಿ ಕರಪ್ಷನ್ ಇದು ಮಾಡೋಕ್ಕೆ ನರೇಂದ್ರ ಮೋದಿಯವರ ಕಾರಣ ಮೇಡಮ್.
ನಮಗೆ ಒಂದು ಪ್ರಕಾರ ದಳವೇ ಬರಬೇಕು, ಅವ್ರು ಬಿಟ್ಟರೆ ನಮ್ಗೆ ಯಾರು ಏನೂ ಮಾಡಲ್ಲ. BJP ದಳ ಒಂದೇ ಇದ್ದಾರೆ, ಸಾಮಾನ್ಯ ಎರಡು ಜನ ಒಂದಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ. ನಮ್ಮ ಕುಮಾರಸ್ವಾಮಿ ಬಿಟ್ಟರೆ ನಮ್ಮ ರೈತರ ಬಗ್ಗೆ ಯಾವನು ಏನೂ ತಾಣ್ತಾ ಇಲ್ಲ. ಇವರೆಲ್ಲ ಕೊಳ್ಳೆ ಹೊಡೆಯರಿ, ಕಾಂಗ್ರೆಸ್ನವ್ರು ಫುಲ್ ಕೊಳ್ಳೆ ಹೊಡಿತಾರೆ. ಹಾಂ, ಯಾವ ರೀತಿ ಅಂದರೆ ಇದು ಈಗ ಆಶ್ವಾಸನ ತೋರಿಸೋದು, ನಮ್ಮ ದುಡ್ಡು ಈಗ ಯಾವುದೋ ಒಂದು ಮುಖಾಂತರ ಜಾಸ್ತಿ ಮಾಡೋದು, ಆದರೆ ನಮಗೆ ವಾಪಸ್ ಕೊಡೋದು.
ಮೇಡಮ್, BJP ಮೋದಿಗೋಸ್ಕರ, ದೇಶ ರಕ್ಷಣೆಗೋಸ್ಕರ. ಏನು ಅದೆಲ್ಲ ವೇಸ್ಟ್, ಅವರೆಲ್ಲ ಈಗ ಸ್ವಲ್ಪ ದಿನಕ್ಕಷ್ಟೇ ಅವ್ರದ್ದೆಲ್ಲ. ಮೋದಿನೇ ಬರೋದು, ಪ್ರಜ್ವಲ್ಲೇ ಬರೋದು ಹಾಸನ.
ನಮಗೆ ಕುಮಾರಸ್ವಾಮಿ ಗೆಲ್ಲಬೇಕು, ಮೋದಿ ಗೆಲ್ಲಬೇಕು ಮೇಡಮ್. ನಮಗೆ ಏನು ಕಾರಣ ಅಂದ್ರೆ ಅವರಿಂದ ರೈತರಿಗೆ ಸ್ವಲ್ಪ ಉಪಕಾರ ಆಗುತ್ತೆ. ಕಾಂಗ್ರೆಸ್ನ ಫ್ರೀಗೆಲ್ಲ ಕೊಟ್ಕೊಂಡು ದೇಶ ಹಾಳಾಗೋತಿ ಸಹ ಮೇಡಮ್. ಅದು ಯಾರ ಮನೆ ತಂದು ಕೊಡ್ತಾರೆ ಅವರು ಮೇಡಮ್? ಅವರು ಯಾರ ಮನೆ ನಮ್ಮ ರೈತರು ಹೊಡೆದು ಅವರು ಇನ್ನೊಬ್ರಿಗೆ ಕೊಡ್ಬೇಕು. ಅವರು ದೇಶ ಹಾಳಾಗೋದು ಇಂಥದ್ದು ಯಾರ ಮನೆ ದುಡ್ಡು ಫ್ರೀ ಕೊಟ್ರಲ್ಲ, ಅದು ಯಾರ ಮನೆ ದುಡ್ಡು ಕೊಡ್ತಾರೆ ಫ್ರೀಯಾ? ನಮ್ಮನೆ ದುಡ್ಡು ನಮಗೆ ವಾಪಸ್ ಕೊಡ್ತಾರೆ ಅವರು, ಬೇರೆ ದುಡ್ಡು ಯಾರನ್ನೂ ಕೊಡಲ್ಲ ಅವರು. ಅದು ತಿಳ್ಕೊಬೇಕದನ್ನ ಜನಗಳು, ತಿಳ್ಕೊಂಡೆ ಮಾಡ್ಬೇಕದನ್ನ, ತಿಳ್ಕೊಂಬೇಕು. ಅದರಂತ ಇದೆ, ಅದೇ ಮೋಸ ಆಗುತ್ತೆ ಅದೀಗ. ಮೋದಿಯವ್ರಿಗೆ ಗ್ಯಾರಂಟಿ, ನಮ್ಮ ಕುಮಾರಸ್ವಾಮಿ ನಮ್ಮ ಇದರಲ್ಲಿ ಗ್ಯಾರಂಟಿ. ಕುಮಾರಸ್ವಾಮಿ ಬಂದರೆ ಗ್ಯಾರಂಟಿ. ನಮ್ಮ ಮೊನ್ನೆ ನಮ್ಮ ಹಾಸನ ಜಿಲ್ಲೆಯಲ್ವೇ ನಮ್ಮ ಇವರೇ ಪ್ರಜ್ವಲೆ ಗ್ಯಾರಂಟಿ. ಅವ್ರೇನು ಚೇಚ್ಕೊಂಡು ಪ್ರಜ್ವಲೆ ಗ್ಯಾರಂಟಿ ಈ ಸಲ ಇಲ್ಬಾರ್ದು.
BJPನೇ ಬರಲಿ ಅಂತ. ನಾವೇನು ಫ್ರೀ ನಮಗೇನು ಅವಶ್ಯಕತೆ ಇಲ್ಲ. 2000 ಗೃಹ ಜ್ಯೋತಿ ಏನು ಬೇಡ. ಮೇಯ್ನು ರೈತರಿಗೆ ಸರಿಯಾಗಿ ಬೆಳೆಗೆ, ಅವ್ರು ಕಷ್ಟಪಟ್ಟು ಬೆಳೆದಿರೋ ಬೆಳೆಗೆ ಒಳ್ಳೆ ರೇಟ್ ಸಿಗ್ಬೇಕು ಮೇಯ್ನು. ಯಾಕೆಂದರೆ ಎಲ್ಲ ರೈತರು ಕಷ್ಟದಲ್ಲಿದ್ದಾರೆ ಈಗ ಎಲ್ಲ. ಈಗ ಸಾಫ್ಟ್ವೇರು, IT BT ಅವರೆಲ್ಲ ಏನಂದ್ರೆ ಅವರಿಗೆಲ್ಲ ಲಕ್ಷಗಟ್ಟಲೆ ಸಂಬಳ ಸಿಗುತ್ತೆ, ಹೆಂಗಾರ ಜೀವನ ಮಾಡ್ಕೊಳ್ತಾರೆ. ನಾವು ಬೆಳೆದ್ರೆ ತಾನೇ ಅವರೆಲ್ಲ ತಿನ್ನೋದು ಅನ್ನನ. ನಾವೇ ಬೆಳಿಲಿಲ್ಲ ಅಂದ್ರೆ ಅವ್ರೇನು ತಿಂತಾರೆ ಅನ್ನನ? ಸೊ ಹಂಗಾಗಿ ರೈತರಿಗೆ ಮೇನ್ ಪ್ರಿಫರೆನ್ಸ್ ಕೊಡಬೇಕು. ಆಮೇಲೆ ವಿಧವಾ ವೇತನ, ವೃದ್ಧರಿಗೆ ವೇತನ ಕೊಡ್ತಾರಲ್ಲ, ಅದೊಂದು ಸ್ವಲ್ಪ ಹೈಕ್ ಮಾಡ್ಬೇಕು ಫಸ್ಟ್. JDS ಬಂದರೆ ಹೆಲ್ಪ್ ಆಗುತ್ತೆ. ಸೆಂಟ್ರಲ್ ಮೇಯ್ನಲ್ಲಿ ಮೋದಿ ಬಂದರೆ ಹೆಲ್ಪ್ ಆಗುತ್ತೆ. ಆಮೇಲೆ ಕುಮಾರಸ್ವಾಮಿ CM ಆದರೆ ಇನ್ನೂ ನಮ್ಗೆ ಇಷ್ಟ. ಆಮೇಲೆ ನಮ್ಮ ನಾಡಿಗೆಲ್ಲ ಒಳ್ಳೇದಾಗುತ್ತೆ ಅವ್ರು ಬಂದರೆ, ಅದೊಂದು ನಾವು ಹೇಳ್ತೀವಿ.
ಮೋದಿಯವ್ರ ಸರ್ಕಾರದಲ್ಲಿ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಆಮೇಲೆ ಇಡೀ ಇಂಡಿಯಾದಲ್ಲಿ ಅವರು ದೊಡ್ಡ ದೊಡ್ಡ ಸಾಧನೆಗಳು ಮಾಡಿದ್ದಾರೆ. ದೇವಸ್ಥಾನಗಳು ಕಟ್ಸಿರೋದು, ಆಮೇಲೆ ರಾಮ ಮಂದಿರ ಕಟ್ಸಿರೋ, ಇಂಥೆಲ್ಲ ಪಾಪ ಒಳ್ಳೊಳ್ಳೆ ಕೆಲಸಗಳೆಲ್ಲ ಮಾಡಿದ್ದಾರೆ. ಅಂದರೆ ಒಳ್ಳೆ ವ್ಯಕ್ತಿಗಳು ಪಾಪ ಅವರು. ಏನಪ್ಪ ಅಂತಂದ್ರೆ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರೆ ಅವರು ಒಳ್ಳೆ ರೈತರ ಬಗ್ಗೆ ಒಳ್ಳೆ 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 ಕೆಲಸಗಳು ಮಾಡ್ತಾರೆ.
ನಮಗೆ ಮೋದಿನೇ ಬಂದರೆ ಒಳ್ಳೇದು ಅನ್ನಿಸ್ತು. ಮೋದಿ ಒಳ್ಳೆ ಚೆನ್ನಾಗಿ ಕೆಲಸ ಮಾಡಿಸ್ತವ್ರೆ, ಎಲ್ಲ ಇದರಲ್ಲಿ ಇದು ಮಾಡ್ತಿದ್ದವ್ರೆ, ಒಳ್ಳೆ ರೈಲ್ವೆದು ಮತ್ತು ಏನೇನೋ ಮಾಡಿಸಿದ್ದಾರೆ. ಅದರಿಂದಾಗಿ ಮೋದಿನೇ ಬಂದರೆ ಒಳ್ಳೇದು ಅನ್ನಿಸ್ತು. ಮೋದಿನೇ ಅವರು ಪ್ರಧಾನಿ ಆಗ್ಬೇಕು. ಹಾಸನದಲ್ಲಿ ನಮ್ಮದು ಮಾಮೂಲಿ ಪ್ರಜೆಲ್ಲ ಬರ್ತಾರೆ ಮೇಡಮ್, ಪ್ರಜೆಲ್ಲ ಬರ್ತಾರೆ ಮೇಡಮ್. JDS ಮತ್ತು BJP ಒಂದಾಗಿದೆ ಮೇಡಮ್, ಅದರಿಂದ ಈಗ BJPನೇ ಬರುತ್ತೆ ಮೇಡಮ್. ಈ ಸರಿ BJPನೇ ಪಕ್ಕ ಈ ಸರಿ.
ಇಂಡಿಯಾ ಒಕ್ಕೂಟ ಸರ್ಕಾರ ರಚನೆ ಮಾಡಬೇಕು ಅನ್ನೋದು ನಮ್ಮ ಅಭಿಲಾಷೆ. ಶ್ರೇಯಸ್ ಪಟೇಲ್ ಗೆಲ್ತಾರೆ.
ಶ್ರೇಯಸ್ ಪಟೇಲ್ ಅವರು ಗೆಲ್ತಾರೆ. ನಾವು ಶ್ರೇಯಸ್ ಪಟೇಲ್ ಅವ್ರನ್ನ ಗೆಲ್ಸೋಕ್ಕೆ ನಮ್ಮ ಕೈಲಾದಷ್ಟು ಕೆಲಸ ಮಾಡ್ತೀವಿ. ಅವ್ರು ಬರಲಿ ರಾಜಕಾರಣಕ್ಕೆ. ಈ ದೈತ್ಯ ರಾಜಕಾರಣ ಹಾಸನ ಜಿಲ್ಲೆಯಲ್ಲಿ ನಾಶವಾಗಬೇಕು.
BJP ಬಂದ್ರೆ ದೇಶ ಉದ್ಧಾರ ಆಗುತ್ತೆ, ದೇಶ ಮುಂದೆ ಬರ್ತೀವಿ ಜನ. ಅವ್ರದ್ದು 2000 ಬೇಡ, ಕರೆಂಟ್ ಟೈಮ್ ಫ್ರೀ ಬೇಡ ನಮಗೆ, ಎಲ್ಲರಿಗೂ ದುಡಿಯೋ ತಾಕತ್ತಿದೆ, ರೈತರುಗಳಿಗಿಲ್ವಾ? ಇನ್ನು ಇಸಿಂದಕ ಅವನೇ ಕೊಡ್ತಿದ್ನ, ಸಿದ್ದರಾಮಯ್ಯ ಏನಾರು ಕೊಟ್ಟಿದ್ದ ಇಸಿಂದಕ? ಈಗ ಎಲೆಕ್ಷನ್ ಬಂದಂಗೆ ಎಲ್ಲ ಹೇಳ್ಕೊಂತಾರೆ, ಅದು ಮಾಡ್ತೀವಿ, ಇದು ಮಾಡ್ತೀವಿ, ಇದು ಮಾಡ್ತೀವಿ. ಏನು ಮಾಡಿದಾನೆ? ಬರೀ 5 ಗ್ಯಾರಂಟಿ ಮಾತ್ರ ಹೇಳ್ತಾ ಇದ್ದಾರೆ ಅಷ್ಟೇ.
ಎಲ್ಲ ಪ್ರಜ್ವಲ್ ರೇವಣ್ಣ. ಅವು 5 ಗ್ಯಾರಂಟಿನೇ ಬೇಡ ನಮಗೆ. ನಾವು ದುಡಿಯೋ ತಾಕತ್ತಿದೆ, ನಮ್ಮ ಅಜ್ಜಗಳು ಮಾಡೋ ಇದ್ದಾರೆ, ಬೇಜಾರು ನಾವು ತಿಂತಾಯಿದ್ದೀವಿ. ಏನು ಅವ್ರ ಹತ್ರ ಏನು ಭಿಕ್ಷೆ ಬಡ್ತಲ್ಲ ನಾವು. ಏನಕ್ಕೆ ಬೇಕಿದು? ದೇಶ ಉದ್ಧಾರ ಮಾಡೋರು ದೇಶ ಉದ್ಧಾರ ಮಾಡಲಿ. ರೋಡ್ ಹದ್ಗೆಟ್ಟು ಹೋಯ್ತಾ, ಇದು ಬೇರೆ ಬಡವರಿದ್ದಾರೆ, ಬಗ್ಗರಿದ್ದಾರೆ, ಅಂಥವ್ರಿಗೆ ಕೊಡಬೇಕು ಜೀವನ ಮಾಡಬೇಕು ಅಂದ್ರೆ. ದೊಡ್ಡವ್ರಿಗೆ ಗೊತ್ತಾಯ್ತಲ್ಲ, ಇವತ್ತು ಬಡವ್ರಿಗೆ ದುಡ್ಡು ಬರ್ತಾಯಿಲ್ಲ. ಸಿದ್ದರಾಮಯ್ಯ ಕೊಟ್ಟದ್ದು 2000 ಬಡವ್ರಿಗೆ ಯಾರಿಗೂ ಬರ್ತಾಯಿಲ್ಲ. ಏನೋ ಇಲ್ದವ್ರಿಗೆ ಬಾ ಅಂತ ದೊಡ್ಡ ದೊಡ್ಡವರೆಲ್ಲ ಮಾಡ್ಸ್ಕೊಂಡ್ರೆ ಹೋದ್ರು, ಅವ್ರು ದುಡ್ಡಿತ್ತು ಕೊಟ್ಟರು, ಲಂಚ ಕೊಟ್ಟರು ಮಾಡ್ಸ್ಕೊಂಬಂದ್ರೆ ಅವ್ರಿಗೆ ಕೊಡ್ತಾರೆ. ಇವತ್ತು ಬಡವ್ರು ತಿರ್ಗಕ್ಕಾಗ್ತಾಯಿಲ್ಲ, ಅವ್ರು ಏನು ಮಾಡ್ಬೋದು? ಮಾತ್ರ ಗ್ಯಾರಂಟಿ ಮಾತ್ರ 5 5 5 ಅಂತ ಹೇಳೋಕ್ಕೆ ಆಯ್ತು ಅಷ್ಟೇ. ನಾವು ಹಾಕೋದೇ ಪ್ರಜ್ವಲ್ ಮೋದಿ.
ಮೋದಿ ಬಿಟ್ಟರೆ ಯಾರು ಬರೋಕೆ ಆಗೋಕ್ಕೋಲ್ಲ ಇವಾಗ. ಗ್ಯಾರಂಟಿ 100ಕ್ಕೆ 100 ಸತ್ಯ. ಅವರು ರೈತರಿಗಾಗಿ ಅನುಕೂಲ ಮಾಡ್ತಾರೆ. ಏನೇನು ಅನುಕೂಲ ಈಗ 6,000 ಕೊಡ್ತಾ ಇದ್ದಾರೆ, ನನಗೆ ಯಾರು ಕೊಟ್ಟದ್ದು ಇಸ್ತಕ್ಕವ? ಹಾಂ, ಮತ್ತು ಡೈರೆಕ್ಟಾಗಿ ಬರುತ್ತೆ. ಯಾವುದೇ ಹಿಂಗೆ ಹೆಬ್ಬೆಟ್ಟು ಒತ್ತಿದ್ದಾಗ ಡೈರೆಕ್ಟಾಗಿ ಬರುತ್ತೆ. ಇವಾಗ ಇವರ ಅಲ್ಲ, ರಾಜ್ಯ ಸರ್ಕಾರದಾಗ ಕೊಟ್ಟಿದ್ದು ತಾನೆ 2,000. 2,000 ಯಾಕೆ ಕಿತ್ತಾಕಿರು ಇವರು? 2,000 ಕೊಟ್ಟಿದ್ರು ಅವರು ನಮಗೆ ರೈತರಿಗೆ ಅಂತ. ಅದು 2,000 ಕಿತ್ತಾಕಿರು. ಈಗ ಯಡಿಯೂರಪ್ಪ ಸರ್ಕಾರ ಹೋದ್ಮೇಲೆ ಕಿತ್ತಾಕಿರು. ಎಲ್ಲಿ ಬತ್ತೈತೆ ನಮಗೀಗ? ಅವ್ರದ್ದು 6,000 ರೂಪಾಯಿ ಮಾತ್ರ ಮಾಮೂಲಿ ಬತ್ತೈತೆ. ಆ ಅಕ್ಕಿ ಇವ್ರು ಕೊಡ್ತಾ ಇದ್ದಾರ, ಕೇಂದ್ರ ಸರ್ಕಾರ ಕೊಡ್ತೈತೆ 5 kg ಅಕ್ಕಿ. ಹಂಗೆ ಅದು ಇಲ್ಲ ಹೋದರೆ ಮಣ್ಣು ತಿನ್ಬೇಕಾಯ್ತು ಕೂತ್ಕೊಂಡು ನಾವು ರೈತರುಗಳು.
ಹಾಸನದಾಗ ನಮ್ಮದೆಲ್ಲ ಪ್ರಜ್ವಲ್ ರೇವಣ್ಣ ಇದೆ. ಏನಂದ್ರೆ ನಾವು ಮೋದಿ BJPಯಿಂದ ಬಂದಿದ್ದು, ಮತ್ತೀಗ ಮಿಶ್ರ ಮಾಡ್ಕೊಂಡಿದ್ದಾರೆ, ಅದಕ್ಕೋಸ್ಕರ ಹಾಕ್ತೀವಿ ಅಷ್ಟೇ.
ಈ ಸತಿಯ ನಮ್ಮ ಹಾಸನ ಜಿಲ್ಲೆಯಲ್ಲಿ ರೇವಣ್ಣರೇ ಬರ್ತಾರೆ, ಪ್ರಜ್ವಲ್ಲು. ಮೋದಿ ಡೆಲ್ಲಿಲಿ ಪ್ರಧಾನಿ ಆಗಲೇಬೇಕು. ನಮ್ಮ ದೇಶ ಉಳಿಸಿದ್ದಾರೆ. ಮುಂದೆ ನಮ್ಮ ದೇಶ ಇನ್ನು 5 ವರ್ಷ ಸುಭಿಕ್ಷವಾಗಿರಲಿ, ಮೋದಿ ಅಪ್ಪಾಜಿ ಬರಲಿ ಅಂತ ನಾವು.
ಇಲ್ಲಿ JDS ಬರುತ್ತೆ. ವರ್ಕ್ ಮಾಡಿದ್ದಾರೆ ದೇವೇಗೌಡರ ಫ್ಯಾಮಿಲಿ, ಚೆನ್ನಾಗಿ ವರ್ಕ್ ಮಾಡ್ತಾರೆ, ಹಂಗಾಗಿ ಅವರೇ ಬರಬೇಕು.
ನಾವು JDSನೇ ಬೆಂಬಲಿಸ್ತೀವಿ. ಇಲ್ಲಿ ಬರೋದೇ JDS. ದೇವೇಗೌಡರು ಅವ್ರ ಮಕ್ಕಳು ಮಾಡಿರೋ ಕೆಲಸ ಅವ್ರ ಕೈ ಹಿಡಿಯುತ್ತೆ.
ಇಲ್ಲಿ JDS ಬರುತ್ತೆ. ಮೈತ್ರಿ ಮಾಡ್ಕೊಂಡಿರೋದ್ರಿಂದ JDS BJP ಮೈತ್ರಿನೇ ಬರೋದು, ಪ್ರಧಾನಿನೇ ಮೋದಿ ಆಗೋದು.
ಶ್ರೇಯಸ್ ಪಟೇಲ್ ಗೆಲ್ತಾರೆ, ಎರಡನೇ ಮಾತಿಲ್ಲ. ಅಂದರೆ ಹೊಸ ಪಾರ್ಟಿ ಇನ್ನು ಈಗ ಬಂದಿರೋದು, ಹಂಗಾಗಿ ಆದಷ್ಟು ಪರವಾಗಿಲ್ಲ, ಎಲ್ಲ ಕಡೆಯಲ್ಲೂ ವರ್ಚಸ್ಸಿದೆ.